Rocky. ಓಯ್ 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 ಓಯ್. Hi guys, welcome back to my YouTube channel.
ಇನಿ ಎಂಕುಲು ಬ್ರೆಡ್ ಮಸಾಲ ಬೊಕ ಬ್ರೆಡ್ ಸ್ಯಾಂಡ್ವಿಚ್ ಮಲ್ತೊಂದುಲ್ಲ. ಫಸ್ಟ್ ಎಂಕುಲು ಬ್ರೆಡ್ನು ಬ್ರೆಡ್ ಮಸಾಲ ಬ್ರೆಡ್ ಕಿನ್ಯ ಕಿನ್ಯ ಪೀಸ್ ಮಲ್ತೊನೊಡು. ಕಿನ್ಯ ಕಿನ್ಯ ಕಟ್ ಪೀಸ್ ಮಲ್ತೊನೊಡು. ಸೊ ಪೀಸ್ ಪೂರ ಮಲ್ತ್ ರೆಡಿ ಆಂಡ್. ಒಂಜಿ ಬಾಜನಿಗ್ ಪಾಡ್ದಿ ಒಂದು.
ಬೊಕ ಒಂಜಿ ಟೊಮೆಟೊನು ಕಿನ್ನ ಕಿನ್ನ ಪೀಸ್ ಮಲ್ತೊನ್ಗ.
ಒಂಜಿ ಬಾಣಲೆ ದೀವೊಂದು ಐಕ್ ಒಂತೆ ಎಣ್ಣೆ ಪಾಡೊಂದು.
ರಡ್ಡ್ ನೀರುಳ್ಳಿ ಪಾಡೊನ್ಲೆ. ನೀರುಳ್ಳಿ ಗೋಲ್ಡನ್ ಕಲರ್ ಮುಟ ಫ್ರೈ ಮಲ್ತೊನ್ಲೆ.
ರಡ್ಡ್ ತರಟ್ ಮಲ್ಪುಗ, ಬೊಕ ಒಂಜಿ ಕುಡೊಂಜಿ ಉಂಡು ರಡ್ಡ್ ತರತ ಒಂಜಿ ಈತ್ ಉಂಡು ಎಕ್ಸ್ಟ್ರಾ ಬೇತೆ ಮಲ್ಪುಗ. ಒಂಜಿ ಬ್ರೆಡ್ ಮಸಾಲೆಗ್ ಉಂದು ಬೊಕ್ಕ ರಡ್ಡ್ ನೀರುಳ್ಳಿ ಪಾಡು. ಇತ್ತೆ ರಡ್ಡ್ ನೀರುಳ್ಳಿ ಪಾಡ್ದೈತೆ. ಬೊಕ್ಕ ರಡ್ಡ್ ಟೊಮೆಟೊ ಉಂಡು. ರಡ್ಡ್ ಟೊಮೆಟೊ ಬೊಕ್ಕ ಒಂತೆ ಕೊತ್ತಂಬರಿ ಸೊಪ್ಪು, ಮುಂಚಿದ ಪೊಡಿ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಬೊಕ್ಕ ಒಂತೆ ಗರಂ ಮಸಾಲ ಇತ್ತೆ. ಉಂದೆನ್ ಪೂರ ಮೂರ್ದು ಒಂತೆ ತೀಯವು.
ಇಸೆ ನೀರುಳ್ಳಿ ದೊಡ್ಡ ಟೊಮೆಟೊಲ ಪಾಡ್ದೆ. ಟೊಮೆಟೊಲ ನೀರುಳ್ಳಿ ಎಡ್ಡೆ ಫ್ರೈ ಆವಡ್. ಎಡ್ಡೆ ಫ್ರೈ ಆವಡ್ ಒಂಚೂರು.
ಒಂಚೂರು ಉಪ್ಪು ಪಾಡೊಡು, ಅದಾಗ ಬೇಗ ಕರಂಬು ಟೊಮೆಟೊ. ಈರುಳ್ಳಿಲ ಬೇಗ ಫ್ರೈ ಆಪುಂಡು. ಇಂಚೆನೆ ಜೋಕುಲೆಗ್ ಬಯ್ಯದನ ಶಾಲೆಡ್ ಬನ್ನಗ ಮಲ್ತ್ ಕೊರ್ಂಡ ಜೋಕುಲೆಲ್ಲ ಖುಷಿ ಆಪುಂಡು.
ಇಸೆ ಒನ್ ಟೀ ಸ್ಪೂನ್ ಅರ್ಶಿನ ಪಾಡೊಂದುಲ್ಲೆ. ಬೊಕ ಒಂತೆ ಗರಂ ಮಸಾಲ ಪಾಡೊಂದುಲ್ಲೆ. ಬೊಕ ಒಂಚೂರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಬೊಕ one tea spoon chilli powder. ಉಂದೆನ್ ಇಸೆ ಎಡ್ಡೆ ಮಲ್ತ್ ಮಿಕ್ಸ್ ಮಲ್ತೊಂಗ.
ಇಸೆ ಒಂಜಿ ತೆತ್ತಿನ್ಲ ಉಡೆತ್ ಪಾಡೊಡು. ತೆತ್ತಿ ಬೊಡ್ಚೆ ತಿನಂಜಿನಂಗಲೇ ಸ್ಕಿಪ್ ಮಲ್ಪುಲೆ. ಆಂಡ ತೆತ್ತಿ ಪಾಂಡನೆ ಮಸ್ತ್ ಎಡ್ಡೆ ಆಪಿನಿ. ಬ್ರೆಡ್ ಮಸಾಲ ತೆತ್ತಿ ಪಾಂಡನೆ ಲೈಕ್. ಇಸೆ ಒಂದೇನು ಮಿಕ್ಸ್ ಮಲ್ಪೊಡು. ಎಡ್ಡೆ ಮಿಕ್ಸ್ ಮಲ್ತಾಯಿ ಬೊಕ್ಕ ಒಂಚೂರು ರುಚಿ ತಕ್ಕ ಉಪ್ಪು ಪಾಡ್ಲೆ. ಒಂಚೂರು ಉಪ್ಪು ಪಾಡಿ ನಾವು ಚಪ್ಪೆತ್ತನೆ ಕಡೆ ಉಪ್ಪು ಚೂರು ಪಾಡೋಣ.
ಬೊಕ ಎಡ್ಡೆ ಮಿಕ್ಸ್ ಮಲ್ಪುಲೆ.
ಬ್ರೆಡ್ ಪಾಡ್ದ.
ಮಿಕ್ಸ್ ಮಲ್ತಾಯಿ ಬೊಕ ಪೀಸ್ ಪೀಸ್ ಮಲ್ದಿನ ಬ್ರೆಡ್ ನ್ ಪಾಡ್ಲೆ.
ಇತ್ತೆ ಮಸಾಲೆನ್ ಪೂರ ಎಡ್ಡೆ ಮಿಕ್ಸ್ ಮಲ್ತೊನೊಡು.
ಮತ್ತೆ ಮಿಕ್ಸ್ ಮಲ್ತಾಯಿ ಬೊಕ ಕೊತ್ತಂಬರಿ ಸೊಪ್ಪುನ್ ಮಿತ್ತ್ ಪಾಡ್ಲೆ ಡಿಸೈನ್ ಗೋಸ್ಕರ.
ಒಂಜಾಂಡ್ ಬ್ರೆಡ್ ಮಸಾಲ. ಇಸೆ ಕೂಡ ನೆಕ್ಸ್ಟ್ ಕೂಡ ಮಲ್ಪುವೆ.
ಇಸೆನ್ ತವಾ ಗೆತೊಂದೆ ಐಕ್ ಒಂಚೂರು ಎಣ್ಣೆ ಪಾಡ್ದ್ ಎಕ್ಕಡದನೆ ಟೊಮೆಟೊ ಬೊಕ ನೀರುಳ್ಳಿನ್ ಫ್ರೈ ಮಲ್ತೊಂದಿನ ಗೆತೊಂದೆ. ಐಕ್ ಒಂಚೂರು ಅರ್ಶಿನ ಪಾಡೊಂದೆ, ಬೊಕ ಒಂಚೂರು
ಧನಿಯಾ ಪುಡಿ.
ಧನಿಯಾ ಪೊಡಿ ಪಾಡೊಂದೆ. ಇಚ್ಚೆ ಒಂಚೂರು ಗರಂ ಮಸಾಲ ಪೌಡರ್ ಪಾಡೊಂದೆ. ಬೊಕ ಒಂಜಿ ಮುಂಚಿ ಕಾಯಿ ಮುಂಚಿ ಪಾಡೊಂದೆ. ಬೊಕ ಕೊತ್ತಂಬರಿ ಸೊಪ್ಪುಲ ಪಾಡೊಂದೆ. ರುಚಿಗ್ ತಕ್ಕ ಉಪ್ಪು ಪಾಡೊನ್ಲೆ. ಇಸೆನೆತ ಮಸಾಲ ರೆಡಿ ಆಂಡ್. ಇಸೆ ಉಂದೆನ್
ಇತ್ತೆ ಬ್ರೆಡ್ ಉಂಡು. ಒಂದು ಎಗ್ ಒಂಚೂರು ಉಪ್ಪು ಪಾಡ್ದದು ಮಲ್ತ್ ದೀತೆ ಇಂಚ.
ಉಂದೆನ್ ಒಂಜಿ ಕವರ್ ಮಲ್ತ್ ಅರ್ಕ. ನೆಕ್ಸ್ಟ್ ಎಣ್ಣೆಲ ಆಪುಂಡು, ಬಟರ್ಲ ಆಪುಂಡು. ಎಗ್ ಪಾಡಂಬರ್ಕ. ಟೇಸ್ಟ್ ಮಲ್ತ್ ತೂಕ ಎಂಚ ಉಂಡು. ಲೈಕ್ ಉಂಡು, ಸುಕ್ರಂಜಿ ಉಂಡು. ಉಂದು ಬ್ರೆಡ್ ಇತ್ತಲೆ ಮಸಾಲ ಇಂಚ ಟೇಸ್ಟ್ ಮಲ್ತ್ ತೂಕ. ನಾನು ಫಸ್ಟ್ ಟೈಮ್ ಮಲ್ತೊಂದುಪ್ಪುನು ಬ್ರೆಡ್ ಮಸಾಲ ವ್ಯಾಪಾರ ಮಲ್ತೊಂದುಪ್ಪುನು ಫಸ್ಟ್. ಮಸ್ತ್ ಲೈಕ್ ಆಪುಂಡು. ನಿಗುಲೆಲ್ಲ ಟ್ರೈ ಮಲ್ತ್ ತೂಲೆ. ಅಂಚನೆ ವೀಡಿಯೋನ ಯಾನ್ ಎಡೆಗಂಡು ಮಲ್ತೊಂದುಲ್ಲೆ. ನಿಗಲೆ ಇಷ್ಟ ಆಂಡ ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. Thank you.
ಏ ರಾಕಿ, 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 ಓಯ್ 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 ಓಯ್. ಜೊತೆ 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 ವಾಟಲ್ಲ.